ಯಾವುದೇ ಮಾಹಿತಿ ಕೊಡದೆ ಇನ್ನೊಬ್ಬರ ಹೆಸರಲ್ಲಿ ಯಾವುದೋ ಒಂದು ದಾವೆ ಹೂಡಿ ಯಾರಿಗ ಬೇರೆ ಯಾರಿಗೋಸ್ಕರ ಗೊತ್ತಲ್ಲ ಈ ಒಂದು ಕೆಲಸ ಮಾಡ್ತಾ ಇರೋದು. ಬಡವರನ್ನು ಬೀದಿಗೆ ತಂದು ಹಾಕಿದ್ದಾರೆ. ಹ್ಞೂ ಹದಿಮೂರು ವರ್ಷ ಹಿಂದಿದ್ದ ಮನೆಯನ್ನು ಕೆಳಗೆ ಹಾಕಿದ್ದಾರೆ.
ಸುಳ್ಳು.
ಕರೆಂಟು ಇಲ್ಲ, ಏನಿಲ್ಲ, ಊಟನೂ ಇಲ್ಲ.
ಕೈ ಬುಂಡಿ ಬತ್ತನ ಬುಡ್ಪುದೇರು ಬುಡ್ಬೋಯ ಬುಡ್ಬೋ ಬರೀ ಗಟ್ಟಿ ಬರ್ತದೆ. ಕೈ ಗಟ್ಟಿ ಕೊಂಡಿದ್ದಾರೆ. ಬಿಡು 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 ಬಿಡು. ಕೈಯಿಂದ ತಿಕ್ಕಿಯ ಈ ಕೈಯಿಂದ ತಿಕ್ಕು ಸರಕಿದಿರ ಅಂತ ನನ್ ತಿಕ್ಕು. ನನಗೆಲ್ಲ ಗೊತ್ತಿದೆ, ಅವಳಿಗೆ ನೋವು ಗೊತ್ತಿದೆ. ನೆಟ್ಟಿ ನೆಟ್ಟಿ ನೆಟ್ಟಿ. ನೋಡು, ಚೇತು ಬಂದಾನೆ, ಕರೀತಾನೆ. ಚೇತು ಚೇತು ಬಂದಾನೆ, ಚೇತು ಚೇತು ಬಂದಾನೆ.
ಇವರಿಗೆ ಮನೆ ಹಾಕಿ ಕೊಡ್ಬೇಕು. ಯಾವ ತಹಸೀಲ್ದಾರ್ ತೆಗೆದಿದ್ದು?
ಸಕ್ರಮವಾಗಿರುವ ಮನೆಯನ್ನು ಸಕ್ರಮವಾಗಿರುವ ಮನೆಯನ್ನು ನಿರ್ನಾಮ ಮಾಡಿದ ತಹಶೀಲ್ದಾರರಿಗೆ, ಅಕ್ರಮವಾಗಿರುವ ಮನೆಯನ್ನು ಉಡಿಬಾಡಿದ ತಹಶೀಲ್ದಾರರಿಗೆ ಹೋರಾಟ, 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 ಹೋರಾಟ.
ಎಲ್ಲ ನಮ್ಮ ಬಂಧು ಮಿತ್ರರಿಗೆ ನಮಸ್ತೆ. ಇವತ್ತು ದಿನಾಂಕ ಹದಿಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು, ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೊಕ್ಕಡ ಕಾಪಿ ಬಾಗಿಲು ಕಾಪಿನ ಬಾಗಿಲು ರಾಧಮ್ಮ ಅವರ ಮನೆಯನ್ನು ಕಡಬ ತಹಸೀಲ್ದಾರ್ ಹಾಗೂ ಅವರ ಸಂಘ ತಂಡದವರು ಬಂದು ಬೆಳಿಗ್ಗೆ ಏಳು ಗಂಟೆಗೆ ಬಂದು ಕೆಡವಿ ಹಾಕಿದ್ದಾರೆ. ಹಿತಾಚಿ ಮುಖಾಂತರವಾಗಿ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಈ ತರ ಎಲ್ಲ ಮಾಡಬಾರ್ದಂತ. ಆದ್ರೆ ಅದನ್ನು ಉಲ್ಲಂಘನೆ ಮಾಡಿ ಕಾನೂನು ನಿಯಮ ಬಾಹಿರ ಕೆಲಸವನ್ನು ಕಡಬ ತಹಸೀಲ್ದಾರ್ ಮಾಡಿರ್ತಾರೆ. ಈ ಒಂದು ಮನೆ ಕಟ್ಟಿಸಿಕೊಡ್ಬೇಕು. ಇವರ ಮಗಳ ಹೆಸರಲ್ಲಿ ಯಾವುದೋ ಒಂದು ಕೋರ್ಟ್ ನೋಟಿಸ್ ಬಂದಿದೆ ಅಂತ ಹೇಳಿ, ರೇಣುಕಾ ಎಂಬುವರ ಹೆಸರಲ್ಲಿ ಕೋರ್ಟ್ ಆದೇಶ ಇದೆ ಅಂತ ಹೇಳಿ ಅವರ ಅಪ್ಪ ಅಮ್ಮನ ಮನೆಯನ್ನು ಕೆಡವಿ ಹಾಕಿದ್ದಾರೆ. ಈ ಮನೆಯನ್ನು ಅವರು ಕಟ್ಟಿಸಿಕೊಡ್ಬೇಕು, ಇಲ್ಲ ಊರವರೆಲ್ಲ ಸೇರಿ ಕಟ್ಟಿಕೊಡ್ತೇವೆ. ಇವತ್ತು ಬೆಳಗಿನಿಂದ ಅವರು ಊಟ ಮಾಡಿಲ್ಲ. ಅವ್ರು ಇವಾಗಲೇ ಅವರ ಮಗಳು ತಲೆತಿರುಗಿ ಬಿದ್ದಿದ್ದಾಳೆ, ಇನ್ನು ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು. ಊರವರೆಲ್ಲ ಸೇರಿ ಅವರ ಮನೆ ಮುಂದೆನೆ ಧರಣಿ ಸತ್ಯಾಗ್ರಹ ಮಾಡ್ತಾ ಇದೀವಿ. ಇಲ್ಲಿ ಬೆಂಕಿ ಹಾಕಿ ಬೆಳಿಗ್ಗೆ ನಾಳೆ ಬೆಳಿಗ್ಗೆ ತನಕ ಕೂರ್ತೀವಿ. ನಾಳೆ ಎಲ್ಲ ಅವರ ಮನೆ ಕಟ್ಟಿಕೊಡುವವರೆಗೂ ಎಲ್ಲ ಪ್ರತಿಯೊಬ್ಬರು ಕೊಡ್ತೀವಿ.
ಮನೆ ಕಟ್ಟಿ ಕೊಡುವವರೆಗೂ ಕೂರ್ತೀವಿ.
ಕಾನೂನು ಪ್ರಕಾರ ಎಫ್ I R ಆಗಬೇಕು. ತಹಸೀಲ್ದಾರರು ಹಾಗೂ ಅವರೊಟ್ಟಿಗೆ ಯಾರೆಲ್ಲ ಸಿಬ್ಬಂದಿ ಬಂದ್ರು ಪ್ರತಿಯೊಬ್ಬರ ಮೇಲೆ ಕೇಸ್ ಚಾರ್ಜ್ ಆಗಬೇಕು. ಅಲ್ಲ.